ಕಾಸ್ಟ್ಲಿ ಆದರೂ ಪರವಾಗಿಲ್ಲ, 110 ರೂಪಾಯಿ ಲೀಟ್ರ್ ಥರ ತಗೋತಾ ಇದ್ದೀನಿ.
ಹಾಂ, 110 ರೂಪಾಯಿ ಲೀಟರು.
110 ರೂಪಾಯಿ ಲೀಟ್ರ್. ನಮ್ಮ ಮನೆಗೆ 4 ಲೀಟ್ರ್ ಹಾಲು ಬೇಕು ದಿನ.
ಎಷ್ಟು ಜನ ಇದ್ದೀರಿ ಸರ್? 4.
ಈ 8 ಜನ ಇದ್ದೀವಿ.
ಡೆವಿಲ್ ಇನ್ the milk ಅಂತ.
Devil in the milk.
ಹೌದು, ಆ ಪುಸ್ತಕ ಓದಿ ಎಲ್ಲರೂ ಸಹ ಅವಶ್ಯ ಓದಲೇಬೇಕಾದಂಥ ಪುಸ್ತಕ ಅದು. ಇವತ್ತು ನಂದಿನಿ ಹಾಲು ಇರ್ಬೋದು ಅಥವಾ ಆರೋಗ್ಯ ಯಾವ್ಯಾವ ಹಾಲು ಇರ್ಬೋದು, ಅದರಲ್ಲೆಲ್ಲ ನೀವು ಟೆಸ್ಟ್ ಮಾಡಿಸಿದ್ರೆ ಆ್ಯಂಟಿಬಯೋಟಿಕ್, ಸ್ಟೆರಾಯ್ಡ್, ಹಾರ್ಮೋನ್ ರೆಸಿಡ್ಯೂಸ್ ಇದ್ದೇ ಇರುತ್ತೆ.
55 ರೂಪಾಯಿ ಅಂತ ಲೀಟ್ರು. ಇವ್ರು ಹೇಳಿದ್ರು 110 ರೂಪಾಯಿ ಅಂತ. ಏನು ಡಿಫ್ರೆನ್ಸ್? ಯಾವ್ಯಾವ ಅಲ್ಲಿಗೆ ಎಷ್ಟೆಷ್ಟು ರೇಟು?
ಇದು
100 ರೂಪಾಯಿ ಅಂತಾನೆ.
ಹೌದು.
100 ರೂಪಾಯಿ ಅಂದರೆ ನಾವು ಏನು ಮಾತಾಡದೆ ಕೊಟ್ಟು ಬರ್ತೀವಿ.
ಹ್ಮ್
ನೀವೇನಾದ್ರು ಚೌಕಾಸಿ ಮಾಡ್ತೀರಾ? ಇಲ್ಲ. ಹಾಗಾಗಿ ಇವು ನಮಗೆ ಕೊಟ್ಟರೆ ಏನಂತೆ ಅಲ್ವೇ?
ಹ್ಮ್
ಆಮೇಲೆ ಔಷಧಿ ಗಿೌಷ್ಧಿ ತಿನ್ನೋ ಬದಲು ನಾನು ಆರಾಮ್ ಇಲ್ಲಿವರೆಗೂ ನಾನು ಒಂದು ದಿವಸ ನಾನು ಡಾಕ್ಟ್ರ್ ಹತ್ರ ಹೋಗಿಲ್ಲ.
ಎಷ್ಟು ವರ್ಷ ನಿಮಗೆ?
ನನಗೆ 77. ಅಲ್ಲಿಂದ ಸ್ಕೂಟ್ರಲ್ಲಿ ಬಂದಿದ್ದೀನಿ
ಹ್ಮ್ ಹ್ಮ್ ಎಷ್ಟು ಲೀಟರ್ ತಗೊಂಡೋಗ್ತೀರಾ?
ನಾನು. 2 ಲೀಟ್ರು.
2 ಲೀಟ್ರು ಹಾಲಿದೆ ನೋಡಿ, ಯೂಸ್ ಮಾಡ್ತಾರೆ.
ಒಂದೇ ಕಡೆ ಅಲ್ಲ, ಇನ್ನೂ ಒಂದು ಕಡೆ ತರ್ತೀನಿ. ಇವರು ಸಪ್ಲೈ ಮಾಡೋಕ್ಕಾಗಲ್ಲ ಇವ್ರಿಗೆ ನನ್ನ ಹಾಲನ್ನ.
ಹ್ಮ್ ಹ್ಮ್ ಹ್ಮ್
ನನಗೇನಿದ್ರು ದೇಸಿ ಹಸು ಹಾಲು ಬೇಕು.
ಪ್ಯಾಕೆಟ್ ಹಾಲು ಹೆಚ್ಚಿಗೆ ಹಸು ಹಾಲು ಹೆಚ್ಚಿಗೆ ಕೊಡುತ್ತೆ, HF ಹಸು, ಜರ್ಸಿ ಹಸು ಹೆಚ್ಚಿಗೆ ಹಾಲು ಕೊಡುತ್ತೆ ಅಂದ್ಬಿಟ್ಟು ಅದನ್ನು ಅಲ್ಲಿಂದ ತೊಗೊಂಬಂದಿದ್ದೀವಿ ಬೇರೆ ಬೇರೆ ದೇಶಗಳಿಂದ. ತೊಗೊಂಬಂದ ಮೇಲೆ ಅದು ಇಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳ್ಳಲ್ಲ ಅವು. ಯಾಕೆಂದರೆ ಅದರ ದೇಹದಲ್ಲಿ ಬೆವರು ಗ್ರಂಥಿಗಳ ಸಂಖ್ಯೆ ಭಾಳ ಕಡಿಮೆ ಇದೆ, ಅದು ಬಿಸಿಲು ತಡೆಯಲ್ಲ ಅವು. ಬನ್ನಿ,
ಓ, ಮಾರ್ನಿಂಗ್ ಫುಲ್ ಬ್ಯುಸಿ ಆಗಾದ್ರೆ ಸರ್.
ದಸರಾ ಬರ್ತಾ ಇದೆ, ದಸರಾ
ಸುಂದರಮೂರ್ತಿ ಅಂತ
ಹಾ,
ದಿವಸ ಬನ್ನಿ ಇವ್ರ ಮನೆಗೆ.
ಇವರು ವಿಜಯನಗರ ಚಂದ್ರ
ನಮಸ್ಕಾರ.
ನಮಸ್ತೆ.
ಲೇಔಟಿಂದ ಬರ್ತಾರೆ.
ಇವ್ರೇನಾ ನೀವು ಹೇಳಿದ್ದು ವಿಜಯನಗರ ಚಂದ್ರ ಲೇಔಟಿಂದ ಹಾಲು ತಗೊಳೋದಕ್ಕೆ ಇಲ್ಲಿಗೆ ಬರ್ತೀರಾ?
ಇಲ್ಲಿಗೆ ಬರ್ತಾ ಇದ್ದೀನಿ 6 ವರ್ಷದಿಂದ.
ಯಾಕೆ?
Because ಇದು ಹಾಲು ಇಲ್ಲೇ ಕರೀತಾರೆ, ಕೊಡ್ತಾರೆ, ಏನು ಮಿಕ್ಸ್ ಆಗಿರಲ್ಲ, ನಥಿಂಗ್.
ಹಾಂ ಹಾಂ,
ಬ್ಯೂಟಿಫುಲ್ ಹಾಲು.
ಓಕೆ.
ಹುಡುಗರಿಗೂ ಮಕ್ಕಳಿಗೂ ಅವರು ಇದೇ ಹಾಲು ಬೇಕು ಅಂತಾರೆ.
ಎಷ್ಟು ಲೀಟರ್ ತಗೊಂಡೋಗ್ತೀರಾ?
ನಾನು 2 ಲೀಟ್ರು.
2 ಲೀಟ್ರು ಹಾಲಿದೆ ನೋಡಿ, ಯೂಸ್ ಮಾಡ್ತಾರೆ.
ಒಂದೇ ಕಡೆ ಅಲ್ಲ, ಇನ್ನೂ ಒಂದು ಕಡೆ ತರ್ತೀನಿ. ಇವರು ಸಪ್ಲೈ ಮಾಡೋಕ್ಕಾಗಲ್ಲ ಇವ್ರಿಗೆ ನನ್ನ ಹಾಲನ್ನ.
ಹ್ಮ್ ಹ್ಮ್ ಹ್ಮ್
ನನಗೇನಿದ್ರು ದೇಸಿ ಹಸು ಹಾಲು ಬೇಕು.
ಓಕೆ.
ಇವರು ಬೇರೆ ಹಸುನು ಕಟ್ಟಿದ್ದಾರೆ, ಆ ಹಸುವನ್ನೆಲ್ಲ ಬೇರೆಯವ್ರಿಗೆ ಕೊಡ್ತಾರೆ.
ಹಾಂ,
ನನಗೆ ದೇಸಿ ಹಸು ಹಾಲೇ ಬೇಕಾಗಿರೋದ್ರಿಂದ ಅದು ಕಾಸ್ಟ್ಲಿ ಆದರೂ ಪರವಾಗಿಲ್ಲ, 110 ರೂಪಾಯಿ ಲೀಟ್ರ್ ಥರ ತಗೋತಾ ಇದ್ದೀನಿ.
ಓಕೆ. ಹಾಂ, 110 ರೂಪಾಯಿ ಲೀಟರು.
110 ರೂಪಾಯಿ ಲೀಟ್ರ್ ಥರ ತಗೋತಾ ಇದ್ದೀನಿ.
ಹಾಂ ಹಾಂ
ಇವರು ಸಾಲಲ್ಲ ಅಂಥೇಳಿ ಅಲ್ಲಿ ಇದಕ್ಕೆ ಹೋಗ್ತೀನಿ, ಅಲ್ಲೂ ಕಟ್ಟಿದ್ದಾರೆ ನಮ್ಮ ಫ್ರೆಂಡು.
ಹಾಂ.
ಅಲ್ಲಿಂದ 2 ಲೀಟ್ರ್ ತರ್ತೀನಿ. ನಮ್ಮ ಮನೆಗೆ 4 ಲೀಟ್ರ್ ಹಾಲು ಬೇಕು ದಿನ.
ಎಷ್ಟು ಜನ ಇದ್ದೀರಿ ಸರ್? 4.
ಈ 8 ಜನ ಇದ್ದೀವಿ. ಅರ್ಧ ಅರ್ಧ ಮಕ್ಕಳಿದಾವಲ್ಲ, ಸಣ್ಣ ಸಣ್ಣದು, ಒಂದು 2 ವರ್ಷದ ಮಗು, ಒಂದು 4 ವರ್ಷದ ಮಗು, ಅದು ಕುಡಿಬೇಕಲ್ಲ ಹಾಲು.
ಓಹೋ ಹೋ, ಹಾಗೆ. ಹಾಂ. ಹ್ಮ್ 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 ಹ್ಮ್.
ಅದು ಬೆಳಗ್ಗೆ ಸಂಜೆವರೆಗೂ ಕುಡಿತಾನೆ ಇರ್ತಾರೆ ಅವರು.
ಓಕೆ.
ಇದು ಸಿಕ್ಬಿಟ್ರಂತೂ ಇನ್ನೂ ಖುಷಿ.
ಹಂಗ ನೀವು ರಿಟೈರ್ಡ್ IAS officer ಅಂತ ಹೇಳಿದ್ರು.
ಅಯ್ಯೋ, ರಿಟೈರ್ಡ್ ಆಗಲ್ಲ, ನಾನು ಹೋಗಲಿಲ್ಲ ಅಷ್ಟೇ.
ಓ.
IAS pass ಮಾಡಿದ್ರು ಕೂಡ ನಾನು ಕೆಲಸಕ್ಕೆ ಹೋಗಲಿಲ್ಲ.
ಹಾ. ಅಂದ್ರೆ ತುಂಬಾ ಕಾಸ್ಟ್ಲಿ ಆಯ್ತಲ್ಲ, ಅದ್ರಲ್ಲೂ ಕೂಡ ನೀವು 4 ಲೀಟರ್ ಹಾಲು ತರಿಸ್ಕೊಳ್ತಾ ಇದ್ದೀರಾ.
ಹೌದು.
ನಂದಿನಿಗೆ ಹೋದ್ರೆ ಎಷ್ಟು?
ಹ್ಞೂ,
ನೀವು ಇಲ್ಲಿ 1 ಲೀಟರ್ ತಗೊಳ್ಳೋದು, ಅಲ್ಲಿ 4 ಲೀಟರ್ ಸಿಗುತ್ತೆ.
ಅದು 2-3 ದಿವಸದ ಹಿಂದಿನ ಹಾಲದು.
ಹ್ಮ್.
ಅಲ್ಲಿ ಏನೇನು ಮಾಡಿರ್ತಾರೋ ಗೊತ್ತಿಲ್ಲ.
ಹ್ಮ್.
ಇವೆಲ್ಲ ಪ್ರಾಬ್ಲಮ್ ನಮ್ಗೆ ಗೊತ್ತಿಲ್ಲ. ಅದು ಮಾಸಾಗಿ ಮಾಡಬೇಕಾದ್ರೆ ಏನೋ ನಡೀತಿರುತ್ತೆ, ಕೆಳಗೆ ಬಿದ್ದಿದ್ದು ಎತ್ ಮೇಲೆ ಹಾಕ್ತಾರೆ, ಏನೋ ಮಾಡ್ತಾರೆ.
ಹೌದು. ಹ್ಮ್.
ಇದೆಲ್ಲ ನಮಗೆ ಬೇಡ ಅಂತ ಅಷ್ಟೇ.
ಓಕೆ. ಎಷ್ಟೇ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಹಾಲು ಬೇಕು ಅಂತ.
ಹಾಂ, ಪರವಾಗಿಲ್ಲ. ನಾವು ಏನೇನಕ್ಕೋ ಖರ್ಚು ಮಾಡ್ತೀವಲ್ಲ. ಒಂದು ಹೋಟ್ಲಿಗೆ ಹೋಗಿ ಕೂತ್ರೆ ಅವ್ನು ಬಿಲ್ ಕೊಡ್ತಾನೆ, ಒಂದು ಕಾಫಿಗೆ 100 ರೂಪಾಯಿ ಅಂತಾನೆ.
ಹ್ಮ್. ಹೌದು.
100 ರೂಪಾಯಿ ಅಂದರೆ ನಾವು ಏನು ಮಾತಾಡದೆ ಕೊಟ್ಟು ಬರ್ತೀವಿ.
ಹ್ಮ್.
ನೀವೇನಾದ್ರು ಚೌಕಾಸಿ ಮಾಡ್ತೀರಾ? ಇಲ್ಲ. ಹಾಗಾಗಿ ಇವು ನಮಗೆ ಕೊಟ್ಟರೆ ಏನಂತೆ ಅಲ್ವೇ?
ಹ್ಮ್.
ಆಮೇಲೆ ಔಷಧಿ ಗಿೌಷ್ಧಿ ತಿನ್ನೋ ಬದಲು ನಾನು ಆರಾಮ್ ಇಲ್ಲಿವರೆಗೂ ನಾನು ಒಂದು ದಿವಸ ನಾನು ಡಾಕ್ಟ್ರ್ ಹತ್ರ ಹೋಗಿಲ್ಲ.
ಎಷ್ಟು ವರ್ಷ ನಿಮ್ಗೆ?
ನನಗೆ 77. ಅಲ್ಲಿಂದ ಸ್ಕೂಟ್ರಲ್ಲಿ ಬಂದಿದ್ದೀನಿ.
ಹ್ಮ್ ಹ್ಮ್. ಈ ಚಳಿಲಿ,
ಚಂದ್ರ ಚಳಿನಾ ಇದು? ನೀವು ಈಗ ಅಂದ್ಬಿಟ್ರೆ ಹೇಗೆ?
ಈ ಮಳೆ ಚಳಿ ಇದೆ, ನಾವೆಲ್ಲ ಸ್ವೆಟರ್ ಜರ್ಕಿನ್ ಹಾಕೊಂಡ್ ಬಂದಿದೀವಿ. 77 ವರ್ಷದ ಚೀರ ಯುವಕ ಅಂತ ಹೇಳ್ಬೋದು.
7 ವರ್ಷದ ಹುಡುಗ
ಚಳಿನ ಮಳೆನ ಗಾಳಿನ ಅಂತ ಇದಾರೆ.
ಅಷ್ಟೇ, ಅದಕ್ಕಾಗಿ ಬರ್ತೀನಿ.
ಅದು ಈ ಹಾಲು ಕುಡ್ದು.
<laughs> ಓ, ಇದು ಸೀಕ್ರೆಟು.
ಎಲ್ಲ ಹಾಗೆ ನಾನು ಎಲ್ಲ ಸಾವಯವನೇ ಉಪಯೋಗಿಸೋದು. ಈವನ್ ಅಕ್ಕಿ ಕಾಳು ಬೇಳು ಎಲ್ಲ ಸಾವಯವ ಎಲ್ಲಿರುತ್ತೋ ಅಲ್ಲೇ ಹುಡ್ಕೊಂಡು ಹೋಗಿ ತೊಗೊಂಡ್ಬರ್ತೀನಿ ಮನೆಗೆ.
ಹ್ಮ್ ಹ್ಮ್.
ನಾನು ಸ್ವೀಟ್ಗಳು ತಿನ್ನೋದೇ ಇಲ್ಲ, ಕರದ ಪದಾರ್ಥ ತಿನ್ನೋದೇ ಇಲ್ಲ, ಅವೆಲ್ಲ ಬಿಟ್ಬಿಟ್ಟಿದ್ದೀನಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಈ ಹಾಲಿಗಾಗಿ 7 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ.
ಓ, ಸೂಪರ್ ಅಲ್ಲ ಅದು.
ಶುರುವಿನಲ್ಲಿ ಸದ್ಯ ಇಲ್ಲ, ಇನ್ನೊಂದು 2 ತಿಂಗಳು ಬಿಟ್ಟು ಬನ್ನಿ ಅಂದರು ಇವರು.
ಹ್ಮ್. ನಿಮ್ಗೆ ಹೇಗ್ ಗೊತ್ತಾಯ್ತು ಇಲ್ಲಿ ಹಾಲ್ ಮಾರ್ತಾರೆ ಅಂತ?
ಇವ್ರು ನಮ್ಗೆ ಭಾಳ ಕ್ಲೋಸ್ ಫ್ರೆಂಡ್. ನಾವು ಇವ್ರು ಮಾರ್ತಾ ಇದ್ದಾರೆ ಅಂತ ಗೊತ್ತಿದೆ, ಹಾಗಾಗಿ ನಾವು ಬಂದು ಕೇಳಿದ್ವಿ.
ಹ್ಮ್. ಹ್ಮ್.
ಇಲ್ಲ ಸುಂದರಮೂರ್ತಿಗಳೇ, ಎಲ್ಲ ಒಪ್ಕೊಂಡ್ಬಿಟ್ಟಿದ್ದೀವಿ, ನಿಮಗೆ ಕೊಡಲ್ಲ ಅಂದರು.
ಹ್ಮ್.
ಆಮೇಲೆ ಒಂದೆರಡು ಹಸು ಗಿಸು ಬಂದ ಮೇಲೆ ಕೊಡ್ತೀನಿ ಬನ್ನಿ ಅಂದರು.
ಹ್ಮ್.
ಕೊನೆಗೆ ನನಗೆ ಒಬ್ಬನಿಗೆ ಕೊಡ್ತಾ ಇರೋದು ಅವರು, ಬೇರೆ ಯಾರಿಗೂ ಈ ಹಾಲು ಕೊಡಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಕರೆಯೋದೇ ಅಷ್ಟು.
ಅಷ್ಟೇ.
ಸಂಜೆ ಹೊತ್ತು ಕರೀತಾರೆ, ಅದು ಯಾರಿಗೋ ಕೊಟ್ಕೋತಾರೆ. ಬೆಳಗ್ಗೆ ಹೊತ್ತು ಕರೆಯೋದೆಲ್ಲ ನನಗೆ ಕೊಡೋದು. ಹಾಗೆ.
ಫುಲ್ ಹಂಗಾದ್ರೆ ನೀವು ಒಬ್ರು ಮನೆಗೆ ಬೇಕು ದೇಸಿ ಹಸುವಿನ ಹಾಲು.
ಹೌದು ಹೌದು ಹೌದು.
Okay, super sir, thank you sir.
Thank you ಅಂತ.
ಹಾಗಾದ್ರೆ ನೀವು ಅವರು ಹೇಳಿದ್ರು 55 ರೂಪಾಯಿ ಅಂತ ಲೀಟ್ರು, ಇವ್ರು ಹೇಳಿದ್ರು 110 ರೂಪಾಯಿ ಅಂತ. ಏನು ಡಿಫ್ರೆನ್ಸ್? ಯಾವ್ಯಾವ ಅಲ್ಲಿಗೆ ಎಷ್ಟೆಷ್ಟು ರೇಟು?
ಇದು naati hasu ಹಾಲು 110 ರೂಪಾಯಿ ಲೀಟರು, ಜರ್ಸಿ HF ಹಸು ಹಾಲು 55 ರೂಪಾಯಿ ಲೀಟರು.
ಹ್ಮ್. ಹ್ಮ್. ಹ್ಮ್.
ಅದರ ಹಾಲು ನಂದಿನಿ, ಇದು ಬೇರೆ ಬೇರೆ ಏನೇನು ಪ್ಯಾಕೆಟಲ್ಲಿ ಬರುತ್ತೆ ಹಾಲು, ಅವ್ರ ರೇಟ್ ಹಾಲು ಅವರು ಏನು ಸಪ್ಲೈ ಮಾಡ್ತಾರೆ ಹಾಲು, ಅದೇ ಹಾಲು ನಮ್ಮದು. ಆದರೆ ನಮ್ಮಲ್ಲಿ ಯಾವುದೇ ಕೆಮಿಕಲ್ ಆಗಲಿ, ಆ್ಯಂಟಿಬಯೋಟಿಕ್ ಆಗಲಿ, ಸ್ಟೆರಾಯ್ಡ್ ಆಗಲಿ, ಹಾರ್ಮೋನುಗಳಾಗಲಿ ಯಾವುದು ಇರಲ್ಲ ನಮ್ಮ ಹಾಲಲ್ಲಿ. ಇವತ್ತು ನಂದಿನಿ ಹಾಲು ಇರ್ಬೋದು ಅಥವಾ ಆರೋಗ್ಯ ಯಾವ್ಯಾವ ಹಾಲು ಇರ್ಬೋದು, ಅದರಲ್ಲೆಲ್ಲ ನೀವು ಟೆಸ್ಟ್ ಮಾಡಿಸಿದ್ರೆ ಆ್ಯಂಟಿಬಯೋಟಿಕ್, ಸ್ಟೆರಾಯ್ಡ್, ಹಾರ್ಮೋನ್ ರೆಸಿಡ್ಯೂಸ್ ಇದ್ದೇ ಇರುತ್ತೆ.
ಸರ್, ಹಸುಗಳಿಗೆ ಸ್ಟಿರಾಯ್ಡ್ ಕೊಡ್ತಾರಾ?
ಎಲ್ಲ ಕೊಡ್ತಾರೆ. ನಿಮಗೆ ನಾನು ಇದು ತೋರಿಸ್ತೀನಿ, ಔಷಧಿದು ಈ ಕಾರ್ಟೂನ್ ಬಾಕ್ಸ್ಗಳು ಬರುತ್ತೆ, ಔಷಧಿ ಬಾಟ್ಲಿ ಏನಿರುತ್ತೆ ಅದರದ್ದು ಬಾಕ್ಸ್ ಇರುತ್ತೆ, ಅದರ ಮೇಲೆಲ್ಲ ಪ್ರಿಂಟ್ ಮಾಡಿರ್ತಾರೆ. ಅದನ್ನು ತೋರಿಸ್ತೀನಿ ನಿಮಗೆ, ಆಮೇಲೆ ತೋರಿಸಿ ಅದನ್ನು ನಿಮಗೆ ವಿವರಣೆ ಕೊಡ್ತೀನಿ.
Sure sir.
ಹಸುಗೆ ಏನು ಇಂಜೆಕ್ಷನ್ ಕೊಡ್ತಾರೆ, ಆ ಇಂಜೆಕ್ಷನ್ ಕೊಟ್ಟರೆ, ಇಂಜೆಕ್ಷನ್ ಕೊಟ್ಟಾದ ಮೇಲೆ ಅದರ ಮೇಲೆ ಪ್ರಿಂಟ್ ಮಾಡಿರ್ತಾರೆ ಒಂದು ವಿತ್ಡ್ರಾಯಲ್ ಪೀರಿಯಡ್ ಅಂತ. ಇವಾಗ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನುಗಳು ಎಲ್ಲ ಏನಿದೆ ಅದು ಹಸು ಕೊಟ್ಟಾದ ಮೇಲೆ ಸುಮಾರು 7ರಿಂದ 8 ದಿವಸ ಅದರ ಹಾಲು ಉಪಯೋಗಿಸ್ಬಾರ್ದು. ಅದೇ ರೀತಿ ಯಾವುದು ಈ ಕುರಿ, ಮೇಕೆ ಈ ಥರ ಎಲ್ಲ ಪ್ರಾಣಿಗಳಿದೆ, ಅದಕ್ಕೂ ಔಷಧಿ ಕೊಡ್ತಾರೆ. ಕೊಟ್ಟಾಗ ಅದರ ಮಾಂಸನ 28 ದಿನ ಉಪಯೋಗಿಸ್ಬಾರ್ದು. ಇದನ್ನು ತುಂಬ ಸ್ಪಷ್ಟವಾಗಿ ಅದರ ಮೇಲೆ ಪ್ರಿಂಟ್ ಮಾಡಿದ್ದಾರೆ. ಆದರೆ ಯಾರೂ ಇದನ್ನು ಅನುಸರಿಸಲ್ಲ. ಅಂದರೆ nobody follows this. ಇವಾಗ ಆ್ಯಂಟಿಬಯೋಟಿಕ್, ಸ್ಟೆರಾಯ್ಡ್, ಹಾರ್ಮೋನ್ ಕೊಟ್ಟಾದ ಮೇಲೆ ಆ ಹಾಲನ್ನು ಕರೆದ್ಬಿಟ್ಟು ಕೊಟ್ಬಿಡ್ತಾರೆ. ನಾವು ಯಾಕೆ ಲಾಸ್ ಮಾಡ್ಕೋಬೇಕು? ಅದನ್ನು ಉಪಯೋಗಿಸ್ಬಾರ್ದು ಅಂದರೆ ಚರಂಡಿಗೆ ಚೆಲ್ಲಬೇಕು ಅದನ್ನು. ಆದರೆ ಅದನ್ನು ಗಿರಾಕಿಗಳು ಯಾರು ಬರ್ತಾರೆ ಅವರು ಕೊಟ್ಬಿಡ್ತಾರೆ. ಕೊಟ್ಟಾಗ ಏನಾಗುತ್ತೆ ಅದರ ಸ್ಥಿತಿ? ನಮಗೆ ಬೇಕೋ ಬೇಡವೋ, ನಮಗೆ ಅವಶ್ಯಕತೆ ಇದೆಯೋ ಇಲ್ವೋ, ಆದರೂ ನಾವು ಪ್ರತಿನಿತ್ಯ ಆ್ಯಂಟಿಬಯೋಟಿಕ್ಕು, ಸ್ಟೆರಾಯ್ಡು, ಹಾರ್ಮೋನುಗಳು ಹಾಲಲ್ಲಿ ನಮ್ಮ ದೇಹಕ್ಕೆ ಸೇರ್ತಾ ಇದೆ. ಪ್ರತಿನಿತ್ಯ ಸೇರ್ತಾ ಹೋದಾಗ ಆನ್ ಮೈಕ್ರೋ ಅಥವಾ ನ್ಯಾನೋ ಪಾರ್ಟಿಕಲ್ ಲೆವೆಲ್ ಅತ್ಯಂತ ಸೂಕ್ಷ್ಮವಾಗಿ ಅದು ನಮ್ಮ ದೇಹಕ್ಕೆ ಸೇರಿದಾಗ, ಪ್ರತಿನಿತ್ಯ ಸೇರ್ತಾನೆ ಹೋದಾಗ ಏನಾಗುತ್ತೆ, ಅದು ನಮ್ಮ ದೇಹದಲ್ಲಿ ಸೇರಿ ಒಂದು ಕೋಟೆ ಕಟ್ಕೊಳ್ಳುತ್ತೆ. ಕಟ್ಕೊಂಡು ನಮ್ಮ ರೋಗ ನಿರೋಧಕ ಶಕ್ತಿನ ನಾಶ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ನಾಶ ಆದ ಮೇಲೆ ಕಾಯಿಲೆಗಳು ಬರ್ತವೆ. ಕಾಯಿಲೆ ಬಂದಾಗ ಆಸ್ಪತ್ರೆಗೆ ಭರ್ತಿ ಮಾಡ್ತಾರೆ, ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದಾಗ ಡಾಕ್ಟ್ರುಗಳು ಎಲ್ಲ ಟ್ರೀಟ್ಮೆಂಟು ಕೊಡ್ತಾರೆ. ಕೊಟ್ಟಾದ ಮೇಲೆ ಹೇಳ್ತಾರೆ, we are treating the patient with available best medicines, but the patient is not responding to our treatment ಅಂತ ಹೇಳ್ತಾರೆ. ಅಂದರೆ ನಾವು ರೋಗಿಗಳಿಗೆ ಅತ್ಯುತ್ತಮವಾದ ಚಿಕಿತ್ಸೆ ಕೊಡ್ತಾ ಇದ್ದೀವಿ, ಆದರೆ ರೋಗಿಗಳು ನಾವು ಕೊಡ್ತಾ ಇರೋ ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಯಾತಕ್ಕೆ ಸ್ಪಂದಿಸ್ತಾ ಇಲ್ಲ?
ಯಾಕೆಂದ್ರೆ
Already the antibiotics, steroids, hormones which have entered our body and it has built up a big fort and resistance to outside antibiotic. How can the antibiotic works on us? ಹಾಗಾಗಿ ಇವತ್ತು ಕಾಯಿಲೆಗಳು ಎಷ್ಟು ಜಾಸ್ತಿ ಆಗಿದೆ ಅಂದರೆ, ಹೇಳೋಕ್ಕಾಗಲ್ಲ. ಈ ಪ್ಯಾಕೆಟ್ ಹಾಲು ಅಥವಾ HF Jersey ಹಸು ಹಾಲು ಕುಡಿತಾ ಇರೋದ್ರಿಂದ ಏನಾಗ್ತಾ ಇದೆ ಅಂದರೆ, ಒಬ್ಬ ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ದಾನೆ ವಿಜ್ಞಾನಿ, dairy science scientist called Keith Woodford ಅಂತ.
ಹ್ಮ್.
ಆತ ಒಂದು ಪುಸ್ತಕ ಬರೆದಿದ್ದಾನೆ, ಡೆವಿಲ್ ಇನ್ the milk ಅಂತ.
Devil in the milk.
ಹೌದು, ಆ ಪುಸ್ತಕ ಓದಿ ಎಲ್ಲರೂ ಸಹ ಅವಶ್ಯ ಓದಲೇಬೇಕಾದಂಥ ಪುಸ್ತಕ ಅದು. ಆ ಪುಸ್ತಕದಲ್ಲಿ ಆತ ತುಂಬ ಚೆನ್ನಾಗಿ ಬರೆದಿದ್ದಾನೆ, ಏನೇನು ಕಾಯಿಲೆಗಳು ಬರ್ತವೆ ಅಂತ. Blood pressure, diabetes, cancer, kidney failure, heart ಪ್ರಾಬ್ಲಮ್ಗಳು, ಇದು ದೈಹಿಕವಾದ ಕಾಯಿಲೆಗಳು, ಮಾನಸಿಕವಾದ ಕಾಯಿಲೆಗಳು, ಸ್ಕಿಜೋಫ್ರೇನಿಯಾ, ಮೆಂಟಲ್ ಡಿಸಾರ್ಡರ್ಸು, ಆಟಿಸಮ್. ಅಂದರೆ ಅಂಗವಿಕಲ ಮಕ್ಕಳು. ಅಂಗವಿಕಲ ಮಕ್ಕಳು ಅಂದರೆ ಪಾಪ ಮಕ್ಕಳು ಎಲ್ಲ ಈ ಥರ ಇರ್ತಾರೆ, ನೀವು ನೋಡಿರ್ಬೋದು. ಆಟಿಸಮ್ ಅಂದರೆ ಬಹುವಿಧ ನ್ಯೂನತೆ, ಒಂದೇ ಎರಡು, ಒಂದು ಸಮಸ್ಯೆನೋ ಎರಡು ಸಮಸ್ಯೆ ಇಲ್ಲ, ಆ ಮಕ್ಕಳಿಗೆ ಪಾಪ ತುಂಬ ಸಮಸ್ಯೆಗಳು ಒಬ್ಬೊಬ್ಬರಿಗೆ ಇರ್ತವೆ. ಇದ್ದಾಗ ಆ ಮಗು ಹೇಗೆ ಜೀವನ ಮಾಡುತ್ತೆ? ನಾವೇನೋ 50 ರೂಪಾಯಿ 40 ರೂಪಾಯಿಗೆ ಹಾಲು ಸಿಗುತ್ತೆ.